ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಮಾವಿನಕಾಯಿಯ ಪುಡ್ಡಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಹಸಿ ಮಾವಿನಕಾಯಿಯಿಂದ ನೋಡಿ, ಹಸಿ ಮಾವಿನಕಾಯಿನ ಈ ಥರ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಸಿದಂದರೆ ತೀರಾ ಹಸಿದಲ್ಲ, ಸ್ವಲ್ಪ ಅರ್ಧ ಕಾಯಿ ಆಗಿರಬೇಕು. ಈ ಥರ ಒಂದು ಬಟ್ಲು ಅಳತೆಯಲ್ಲಿ ಎಲ್ಲನೂ ಅಳ್ಕೋಬೇಕಾಗುತ್ತೆ. ಅದರಿಂದ ಒಂದು ಬಟ್ಲನ್ನ ತೊಗೊಳ್ಳಿ, ಬಟ್ಲಳತೆಯಲ್ಲೇ ಎಲ್ಲನೂ ಅಳತೆ ಮಾಡ್ಕೋಬೇಕು. ಒಂದು ಬಟ್ಲು ಮಾವಿನಕಾಯಿಗೆ ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಿಮ್ಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಬೇಕಾದರೂ ಮಾಡ್ಕೋಬೋದು. ಒಂದೆರಡು ಸ್ಪೂನ್ ಆಗೋ ಈಗೋ ಮಾಡ್ಕೋಬೋದು ಬಂಧುಗಳೇ. ಕಾಯಿ ಸಿಹಿ ಪ್ರಮಾಣ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ ಸಕ್ಕರೆನ. ಎರಡನ್ನೂ ನುಣ್ಣಗೆ ಪೇಸ್ಟ್ ಮಾಡಿ ಮಿಕ್ಸಿ ಮಾಡ್ಕೊಂಡಾದಮೇಲೆ ಈ ಥರ ಅದೇ ಬಟ್ಲಳತೆಯಲ್ಲಿ ಒಂದು ಬಟ್ಲು ಹಾಲು ತೊಗೊಂಡಿದ್ದೀನಿ. ಹಾಲನ್ನ ಕಾಯೋಕೆ ಇಟ್ಟಿದ್ದೀನಿ. ಹಸಿ ಹಾಲಾಗಿರೋದ್ರಿಂದ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಕಾಯಿಸಿ ತಣ್ಣಗಾಗಿರೋ ಹಾಲಾದ್ರೂ ಪರವಾಗಿಲ್ಲ. ಇವಾಗ ಮಿಕ್ಸಿಗೆ ಹಾಕ್ಕೊಂಡಿರ್ತಕ್ಕಂಥ ಮಾವಿನಕಾಯಿ ಸಕ್ಕರೆನೂ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಾದಮೇಲೆ ಈ ಥರ ಕೈಯಾಡ್ತಾ ಇರಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಬಂಧುಗಳೇ. ಹಾಗೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆಯೂ ಶೇರ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೈಯಾಡ್ತಾನೇ ಇರಬೇಕು, ಕೈ ಬಿಡ್ದಂಗೆ ಎಲ್ಲ ಹೊಂದ್ಕೊಳ್ಳೋ ತನಕನೂ. ನೋಡಿ, ಹೊಂದ್ಕೊಂಡಾದಮೇಲೆ ಸ್ವಲ್ಪ ಒಂದು ಕುದಿ ಬಂದಮೇಲೆ ಈ ಅದಕ್ಕೆ ಬರುತ್ತೆ. ಆವಾಗ 1.5 ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡು, ನೀವು ಬಟ್ಲು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಾರ್ನ್ಫ್ಲೋರು. ದೊಡ್ಡ ಬಟ್ಲಾದರೆ 1.5ರಿಂದ 3 ಟೀ ಸ್ಪೂನ್ ಹಾಕ್ಕೊಳ್ಳಿ, ಚಿಕ್ಕ ಬಟ್ಲಾದರೆ 1.5 ಟೀ ಸ್ಪೂನ್ 2 ಟೀ ಸ್ಪೂನ್ ಹಾಕ್ಕೊಳ್ಳಿ ಬಂಧುಗಳೇ. ಕಾರ್ನ್ಫ್ಲೋರ್ನ ಹಾಲಲ್ಲಿ ಈ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡು ಗಂಟುಗಳಿಲ್ದಂಗೆ ಈ ರೀತಿ ಇವಾಗ ಮಿಶ್ರಣನ ಸೇರಿಸ್ಕೊಳ್ಳೋಣ. ಇದಕ್ಕೆ ಸೇರಿಸ್ಕೊಂಡು ಕೈಯಾಡ್ತಾ ಇರಬೇಕು ಬಂಧುಗಳೇ. ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ ಈಗ ಈ ಟೈಮಲ್ಲಿ, ಯಾಕಂದರೆ ಗಂಟುಗಳಾಗುತ್ತೆ. ಆದ್ದರಿಂದ ಕೈ ಆಡ್ಕೊತಾ ಇರಬೇಕು. ನೋಡಿ, ಕೈ ಆಡ್ಕೊತಾ ಇದ್ದರೆ ಈ ಅದಕ್ಕೆ ಬರುತ್ತೆ. ನೋಡಿ, ಗೊತ್ತಾಗ್ತಿರ್ಬೋದು ನಿಮಗೆ. ಈ ಥರ ಸ್ವಲ್ಪ ಪಾಕದ ರೀತಿಯಲ್ಲಿ ಬರುತ್ತೆ ಬಂಧುಗಳೇ. ನೋಡಿ, ಈ ಥರ ಪಾಕದ ರೀತಿ ಬಂದಮೇಲೆ ಒಂದು ತಟ್ಟೆನೋ ಅಥವಾ ಒಂದು ಪ್ಲೇಟು, ಒಂದು ಬಟ್ಲು ಯಾವುದ್ರಲ್ಲಾದರೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಸವರ್ಕೋಬೇಕು ಎಲ್ಲನೂ. ಸವರ್ಕೊಂಡಾದಮೇಲೆ ಈಗ ಮಿಶ್ರಣ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದರೊಳಕ್ಕೆ ಸುರ್ಕೊಂಡು ಎಲ್ಲ ನೀಟಾಗಿ ಟ್ಯಾಪ್ ಮಾಡ್ಕೋಬೇಕು ಬಂಧುಗಳೇ ಒಂದು ಸಲ.
ನೋಡಿ, ಈ ಥರ ಜಾರ್ ಬೀಳಬೇಕು, ಪಾಕದ ಥರ ಬರುತ್ತೆ. ಸೇಮ್ ಒಂದೆಳೆ ಪಾಕ ಅಂತ ಏನು ಹೇಳ್ತೀವಿ ಆ ಥರ ಬರುತ್ತೆ. ಇದನ್ನ ಈ ಥರ ಟ್ಯಾಪ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನ 1 ಗಂಟೆ ಹೊತ್ತು ಹೊರಗಡೆ ಹಂಗೆ ಇಟ್ಟರೆ ಗಟ್ಟಿಯಾಗುತ್ತೆ. ನೋಡಿ, ಮುಟ್ಟು ನೋಡಿದ್ರೆ ಈ ಥರ ಬೆರಳಿಗೇನು ಅಂಟೋದಿಲ್ಲ. ಈ ಟೈಮಲ್ಲಿ ಸ್ವಲ್ಪ ಚಾಕು ತೊಗೊಂಡು ಸುತ್ತು ಈ ಥರ ಬಿಡಿಸ್ಕೊಬಿಟ್ಟು ನೀಟಾಗಿ ನಿಧಾನಕ್ಕೆ ಬಿಡಿಸ್ಕೊಳ್ಳಿ. ಯಾಕಂದರೆ ತುಂಬ ಮೆತ್ತಗಿರುತ್ತಲ್ವ, ಕಟ್ ಕಟ್ ಆಗೋ ಚಾನ್ಸ್ ಇರುತ್ತೆ. ಅದರಿಂದ ನೋಡಿ, ಈ ಥರ ಬಿಡಿಸ್ಕೊಬಿಟ್ಟು ಇನ್ನೊಂದು ತಟ್ಟೆ ತೊಗೊಂಡು ಅದಕ್ಕೆ ಉಲ್ಟಾ ಹಾಕ್ಕೊಂಡ್ರೆ ಈ ಥರ ನೀಟಾಗಿ ಬಿದ್ದುಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಯಾವಾಗಲೂ ಒಂದೇ ಥರ ಅಲ್ದಂಗೆ ಈ ಥರ ವೆರೈಟಿಯಾಗಿ ಏನಾದ್ರು ಸ್ಪೆಷಲಾಗಿ ಮಾಡಿಕೊಡಿ. ಮಕ್ಕಳು ಮನೇಲಿರೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಯಾವುದೇ ರೆಸಿಪಿಗಳು ಮಾಡಿಕೊಟ್ರು ಮಕ್ಕಳು ಇಷ್ಟಪಟ್ಟೆ ತಿಂತಾರೆ. ಮಾವಿನಕಾಯಿ ಅಂದ್ರೇ ಇಷ್ಟ ಅಲ್ವ ಎಲ್ಲ ಮಕ್ಳಿಗೂ. ಆದ್ದರಿಂದ ಈ ಥರ ವೆರೈಟಿ ವೆರೈಟಿಯಾಗಿ ಏನಾದ್ರು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಆದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಹಾಗೇನಾದರೂ ಬಟ್ಲಲ್ಲಿ ಹಾಕಿ ಸ್ಪೂನ್ ಕೊಟ್ರು ತಿಂತಾರೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.